ಮೊಹಮ್ಮದೀಯ ಪ್ರೌಢಶಾಲೆಯಲ್ಲಿ ಅದ್ಧೂರಿಯಾಗಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ಸಂಭ್ರಮಾಚರಣೆ. ರಾಯಬಾಗ್ ತಾಲೂಕಿನ ಕುಡಚಿ ಪಟ್ಟಣದ ಮೌಲಾನಾ ಅಬುಲ್ ಕಲಾಂ ಆಜಾದ್ ಶಿಕ್ಷಣ ಸಂಸ್ಥೆಯ ಮೊಹಮ್ಮದೀಯ ಪ್ರೌಢಶಾಲೆಯಲ್ಲಿ ಅದ್ಧೂರಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಹಮ್ಮಿಕೊಳ್ಳಲಾಯಿತು. ಸಂಸ್ಥೆಯ ಅಧ್ಯಕ್ಷ ಸರ್ದಾರ್ ಖಾನ್ ಪಠಾಣ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಧ್ವಜಾರೋಹಣ ನೆರವೇರಿಸಿದರು. ನಂತರ ಅತಿಥಿಗಳಾದ ಅಫ್ರಾದ್ ಸರ್ ಹಾಗೂ ಕಾಕಾ ಜನಾಬ್ ಅವರೊಂದಿಗೆ ಮಾ ಕಾ ನಾಮ್ ಏಕ್ ಪೇಡ್ ಘೋಷವಾಕ್ಯದಂತೆ ಶಾಲಾ ಆವರಣದಲ್ಲಿ ಸಸಿ ನೆಟ್ಟು ನೀರುಣಿಸಿದರು. ವೇದಿಕೆ ಕಾರ್ಯಕ್ರಮದಲ್ಲಿ ಮಹಾರಾಷ್ಟ್ರದ ಪುಣೆಯ ಪ್ರತಿಷ್ಠಿತ ಸಂಸ್ಥೆಯಾದ ಪಿಎ ಇನಾಮದಾರ್ ತರಬೇತಿ ಕೇಂದ್ರದಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಹಾಗೂ ಮಾರ್ಗದರ್ಶನ ನೀಡಿದ ಶಿಕ್ಷಕರಿಗೆ ಶಾಲು ಹೊದಿಸಿ ಮಾಲಾರ್ಪಣೆ ಮಾಡುವ ಮೂಲಕ ಸತ್ಕರಿಸಿ ಗೌರವಿಸಿ ಪ್ರೋತ್ಸಾಹಿಸಿದರು. ನಂತರ ಶಾಲಾ ವಿದ್ಯಾರ್ಥಿಗಳಿಂದ ಸ್ವಾತಂತ್ರ್ಯ ದಿನಾಚರಣೆ ಕುರಿತು ಭಾಷಣ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಒಳ್ಳೆಯ ಪ್ರದರ್ಶನ ನೀಡಿದ ಮಕ್ಕಳಿಗೆ ಸತ್ಕರಿಸಿ ಪ್ರೋತ್ಸಾಹಿಸಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷ ಸರ್ದಾರ್ ಖಾನ್ ಪಠಾಣ್, ಉಪಾಧ್ಯಕ್ಷ ಜಾಕೀರ್ ದೌ, ಕಾರ್ಯದರ್ಶಿ ನಿಸಾರ್ ದೇಸಾಯಿ, ಮುಖ್ಯೋಪಾಧ್ಯಾಯ ಯೂನುಸ್ ಸೈಯದ್, ಬೋಧಕ ಬೋಧಕೇತರ ಸಿಬ್ಬಂದಿ ಹಾಗೂ ವಿದ್ಯಾರ್ಥಿಗಳು ಇತರರು ಭಾಗಿಯಾಗಿದ್ದರು.
हमारा वतन दिल से प्यारा वतन, ए हिंदुस्तां है हमारा वतन, चमनजार जन्नत है सारा वतन, है दुख सुख में दिल का सहारा वतन, है आँखों में आँखों का तारा वतन, हमारा वतन दिल से प्यारा वतन, हमारा वतन दिल से प्यारा वतन।
बुरी है न पालो इसे, ये नफरत बुरी है न पालो इसे, दिलों में खलिश है निकालो इसे। न तेरा न मेरा न इसका न उसका, न तेरा न मेरा न इसका न उसका। मदीना सत्तार है, मैं यूकेजी क्लास में पढ़ती हूँ। अजीज मेहमानों, टीचर और मेरे प्यारे भाई बहनों, आज हम सब यहाँ पंद्रह अगस्त यानी यौम आज़ादी मनाने के लिए जमा हुए हैं। हमें ये दिन याद दिलाता है हम आज़ाद हैं। नशा पेश करेंगे, आप गौर से सुनिए।
नफरत बुरी है, न पालो इसे। नफरत बुरी है, न पालो इसे। दिलों में कलेश है, न निकालो इसे। न इस ಭಾರತದಲ್ಲಿ ಪ್ರತಿ ವರ್ಷ ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದಿನವನ್ನು ಆಚರಿಸುತ್ತೇವೆ. ಬ್ರಿಟಿಷ್ ಆಡಳಿತದಿಂದ ಭಾರತ ದೇಶ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯವಾಯಿತು. ಇಂದು ರಾಷ್ಟ್ರೀಯ ರಜಾ ದಿನ. ಇಷ್ಟು ಹೇಳಿ. Is fifteen August. We are celebrating Independence Day. I wish you all a very happy Independence Day. Today we celebrate the day India got.
अरबी टीचर को दावत सुखन देता हूँ, तंजीला टीचर को। अकीला।
अभी हम मखतूम बने।
तालियां बजती रहे, जोरदार तालियों से जो है टीचर्स की हिम्मत अफजाई की जाए ताकि आने वाले।